ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಸ್ನೇಹಿತರೆ, ಇವತ್ತು ಮೊದಲನೇದಾಗಿ ಹೇಳ್ಬೇಕಾದ್ರೆ ಸಂಜು ಸ್ಯಾಮ್ಸಂಗ್ ಅವರು ನಿನ್ನೆ ಒಂದು ಅನಾದೃಷ್ಟವಾಗಿ ಸೋಲು ಅನುಭವಿಸಿದ್ದಾರೆ. ಯಾವ ರೀತಿಯಾಗಿ ಇದಕ್ಕೆಲ್ಲ ಕಾರಣ ಕೂಡ ಕೊಟ್ಟಿದ್ದಾರೆ ಸಂಜು ಸ್ಯಾಮ್ಸಂಗ್ ಅವರು, ಯಾವ ರೀತಿಯಾಗಿ ಕಾರಣ ಕೊಟ್ಟಿದ್ದಾರೆ, ಹಾಗೆ ಇವತ್ತಿನ ಪಂದ್ಯ ಯಾರು ಗೆಲ್ತಾರೆ ಎಂಬುದು ಕೂಡ ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ನೀವು ಮೋಟಿವೇಶನ್ ಮಾಡಿದ್ರೆ ನಾವು ವಿಡಿಯೋ ಒಳ್ಳೆ ಒಳ್ಳೆ ಲೈವ್ ಆಗಿ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದು. ಲೈವ್ ನ್ಯೂಸ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈಗಾಗಲೇ ಇವತ್ತಿನ ಪಂದ್ಯ ನಡೀತಾ ಇದೆ, ಹೈದರಾಬಾದ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ನಡುವೆ ನಡೀತಾ ಇದೆ. ಈ ಪಂದ್ಯ ಯಾರಿಗೆ ಇಂಪಾರ್ಟೆಂಟ್ ಅಂದ್ರೆ RCBಗೆ ಇಂಪಾರ್ಟೆಂಟು. ಇವಾಗ RCB ಕತೆ ಏನಾಗಿದೆ ಅಂತಂದ್ರೆ ಅವ್ರು ಗೆಲ್ಬೇಕು, ಇವ್ರು ಗೆಲ್ಬೇಕು, ಅವ್ರು ಗೆದ್ರೆ ನಾವು ಕ್ವಾಲಿಫೈ ಆಗ್ತೀವಿ ಅನ್ನುವ ಕಥೆಯಲ್ಲಿ ಇದೀವಿ. ಇವಾಗ ಇವತ್ತು ಕೂಡ RCBಗೆ ಯಾರು ಗೆದ್ರೂ ಕೂಡ ತುಂಬಾ ಕಷ್ಟನೇ ಅಂತ ಹೇಳ್ಬೋದಾಗಿದೆ. ಒಬ್ರು ಗೆಲ್ಬೇಕಾಗುತ್ತೆ, ಒಬ್ರು ಸೋಲ್ಬೇಕಾಗುತ್ತೆ. ಹಾಗಾಗಿ ಇವತ್ತು ಯಾರು ಗೆಲ್ತಾರೆ ಅವ್ರು 14 ಪಾಯಿಂಟ್ ಆಗುತ್ತೆ. 14 ಪಾಯಿಂಟ್ ಮೂರನೇ ಸ್ಥಾನ ಭದ್ರ ಪಡಿಸ್ಕೊಳ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ನಮ್ಮ RCB ತಂಡಕ್ಕೂ ಕೂಡ ಇವಾಗ 3 ಪಂದ್ಯ ಇದೆ. ಈ 3 ಪಂದ್ಯ ಗೆದ್ರೆ 14 ಪಾಯಿಂಟ್ ಆಗುತ್ತೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ, ಅವಾಗ ಕ್ವಾಲಿಫೈ ಆಗೋಕೆ ಸಾಧ್ಯವಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಇವಾಗ RCB ಕತೆ, ಈ ರಾಜಸ್ಥಾನ್ ಸೋಲ್ಬೇಕು, KKR ಸೋಲ್ಬೇಕು, ಹಾಗೆ ಚೆನ್ನೈ ಸೋಲ್ಬೇಕು, ಎಲ್ಲರೂ ಸೋಲ್ಬೇಕಂತ ಕೂಡ ಆಗಕ್ಕಾಗಲ್ಲ. ಹಾಗೆ ಎಲ್ಲರೂ ಕೂಡ ಒಂದು ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ನಮ್ಮ RCB ತಂಡ ಕತೆ ಕ್ವಾಲಿಫೈ ಆಗ್ತಾ ಇರೋದು ಆಗಲ್ಲ, ಕಮೆಂಟ್ ಮಾಡ್ರಿ. ನಿನ್ನೆ ನಡೆದಂಥ ಪಂದ್ಯದಲ್ಲಿ ಕೂಡ ಅದ್ಭುತವಾದಂಥ ಪಂದ್ಯ ನಡೀತು. ಸಂಜು ಸ್ಯಾಮ್ಸಂಗ್ ಅವರು ಒಂದು ಶಾಟ್ ಹೊಡೆದ ನಂತರ ಬೌಂಡ್ರಿ ಲೈನ್ ಅಲ್ಲಿ ಕ್ಯಾಚ್ ಹಿಡಿತಾರೆ. ಅದೇ ಒಂದು ಕಾಂಟ್ರವರ್ಸಿ ಆಗ್ತಾ ಇದೆ. ಯಾವ ರೀತಿ ಅಂತ ನೋಡಬಹುದು, ಈ ಇಮೇಜ್ ನಲ್ಲಿ ನೋಡಬಹುದು ನೀವು ಕೂಡ. ಹಾಗಾಗಿ ಇಲ್ಲಿ ಬೌಂಡ್ರಿ ಇತ್ತ ಅಥವಾ ಇಲ್ವಾ ಎಂಬುದು ಕೂಡ ಕಮೆಂಟ್ ಮಾಡಿ. ಯಾಕಂದ್ರೆ ಕ್ಯಾಚ್ ಔಟ್ ಆಗ್ತಾರೆ ಅಲ್ಲಿ ಟಚ್, ನನ್ನ ಪ್ರಕಾರ ಬೌಂಡ್ರಿ ಲೈನ್ಗೆ ಟಚ್ ಆಗಿತ್ತು, ಥರ್ಡ್ ಅಂಪೈರ್ಗಳಿಂದ ತಪ್ಪು ಆಗಿದೆ ಅಂತ ಅನಿಸ್ತಾ ಇದೆ. ಸ್ವಲ್ಪ ಎಲ್ಲೋ ಟಚ್ ಆಗಿತ್ತು ಅಂತ ಅನಿಸ್ತಾ ಇದೆ. ನಿಮ್ಮ ಪ್ರಕಾರ ಏನಾಗಿದೆ ಅಂತ ಕೂಡ ಕಮೆಂಟ್ ಮಾಡ್ರಿ. ಟಚ್ ಆದ್ರೆ RCB ಕೂಡ ಮೋಸ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ RCB ನಿನ್ನೆ ಒಂದು ರಾಜಸ್ಥಾನ್ ಗೆದ್ರೆ, ಒಂದು DC ಸೋತ್ರೆ RCBಗೆ ಒಳ್ಳೇದಾಗ್ತಿತ್ತು ಅಂತ ಕೂಡ ಒಂದು ನಂಬಿಕೆಯಲ್ಲಿ ಇದ್ದೀವಿ. ಆದ್ರೂ ಕೂಡ DC ಗೆದ್ದಿದ್ದಾರೆ. ಮೊದಲ ಬ್ಯಾಟಿಂಗ್ ನಲ್ಲಿ 221 ರನ್ ಹೊಡಿತಾರೆ, ಸಖತ್ ಬ್ಯಾಟಿಂಗ್ ಮಾಡ್ತಾರೆ DC ಅವರು ಕೂಡ. ಇವರು ಒಂದು ಓಪನರ್ಗಳು ಸಖತ್ತಾಗಿ ಆಡ್ತಾರೆ. ಹಾಗಾಗಿ ಅವರಿಂದ ಇವಾಗ 221 ಕಲೆ ಹಾಕಲು ಸಹಾಯಕರಾಗ್ತಾರೆ. ಹಾಗಾಗಿ ಇದನ್ನು ಗುರಿ ಬೆನ್ನತ್ತೆ ರಾಜಸ್ಥಾನ್ ತಂಡ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಸಂಜು ಸ್ಯಾಮ್ಸಂಗ್ ಅವರು 86 ರನ್ ಮಾಡ್ತಾರೆ, 6 ಸಿಕ್ಸರ್ ಮುಖಾಂತರ ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ. ಇವರು 164 ರನ್ ಆದಾಗ ಔಟ್ ಆಗ್ತಾರೆ. ಅಂದ್ರೆ ಇವರು ಒಂದು 164 ರನ್ ಆದಾಗ ಇವರು ಒಂದು ಬಿಗ್ ಸಿಕ್ಸರ್ ಹೊಡೆಯೋಕೆ ಹೋಗಿ ಒಂದು ಸೈಡ್ ನಲ್ಲಿ ಇಮೇಜ್ ನಲ್ಲಿ ನೋಡಿರ್ಬೋದು, ಆ ಸೈಡ್ ನಲ್ಲಿ ಕ್ಯಾಚ್ ಹಿಡಿತಾರೆ, ಹೋಪ್ ಅವರು ಕ್ಯಾಚ್ ಹಿಡಿತಾರೆ. ಇದೇ ಒಂದು ರಾಜಸ್ಥಾನ್ ತಂಡಕ್ಕೆ ಒಂದು ದೊಡ್ಡ ಮೋಸ ಆಯ್ತು ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ, ಕೆಲವೊಬ್ರು ಔಟ್ ಇದೆ ಅಂತ ಹೇಳ್ತಾರೆ, ಕೆಲವೊಬ್ರು ಔಟ್ ಇಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ಇದು 6 ಇದ್ರೆ ರಾಜಸ್ಥಾನ್ಗೆ ದೊಡ್ಡ ಮೋಸ. ಯಾಕಂದ್ರೆ ಸಂಜು ಸ್ಯಾಮ್ಸಂಗ್ ಆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾ ಇದ್ರು, ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾ ಇದ್ರು, ಗೆದ್ದೇ ಗೆಲ್ತಿರೋ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಕೊನೆಯಲ್ಲಿ ಇಲ್ಲಿ ಸಂಜು ಸ್ಯಾಮ್ಸಂಗ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾವು ನಮ್ಮ ಬ್ಯಾಟರ್ಸ್ಗಳು ಸಖತ್ತಾಗಿ ಆಟ ಆಡಿಲ್ಲ, ಯಾಕಂದ್ರೆ ಇನ್ನೂ ಒಂದು ನಾನು ತಪ್ಪು ಮಾಡಿದೆ, ಆ ಶಾಟ್ ಹೊಡಿಬೇಕಾಗಿಲ್ಲ, ಇನ್ನೂ ಸ್ವಲ್ಪ ತಡ್ಕೊಂಡು ಕೊನೆ ಕೊನೆಯಲ್ಲಿ ಆಡಿದ್ರೆ ಆರಾಮಾಗಿ ಗೆಲ್ತಿದ್ವಿ, ಇನ್ನೂ 10-12 ರನ್ ಮಾಡಿದ್ರೆ ಆರಾಮಾಗಿ ನಾವು ಗೆಲ್ಲಿಸಿ ಕೊಡ್ತಿದ್ರು ಇನ್ನೂ ಉಳಿದ ಆಟಗಾರರು, ನನ್ನಿಂದಲೇ ತಪ್ಪಾಗಿದೆ ಅಂತ ಕೂಡ ಈ ರೀತಿಯಾಗಿ ಹೇಳ್ತಾರೆ. ಒಟ್ಟಾರೆಯಾಗಿ ಬೌಲಿಂಗ್ ವಿಭಾಗದಲ್ಲಿ ಚೆನ್ನಾಗಿಲ್ಲ. ಚಹಲ್ ಕೂಡ ಸಖತ್ತಾಗಿ ಒಂದು ಬೌಲಿಂಗ್ ಮಾಡಬೇಕಾಗಿತ್ತು, ಅವರು 48 ರನ್ ಕೊಟ್ಟರು, ಒಂದು ವಿಕೆಟ್ ಬಿಟ್ಟು. ಬೋಲ್ಟ್ ಕೂಡ ಒಂದು ರನ್ಗಳು ಸುರಿ ಮಾಡಿಬಿಟ್ರು. ಇಲ್ಲಿ ಅಶ್ವಿನ್ ಮಾತ್ರ 3 ವಿಕೆಟ್ ತೆಗೆದು ಅವರೊಬ್ರು ಮತ್ತು ಸಖತ್ತಾಗಿ ಬಾಲಿಂಗ್ 24 ರನ್ ಕಟ್ ಹಾಕಿದ್ರು. ಅವರೊಬ್ಬರನ್ನು ಬಿಟ್ಟರೆ ಎಲ್ಲರೂ ಕೂಡ ರನ್ ಬಿಟ್ಟಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ಸೋತೀವಿ, ಮುಂದಿನ ಪಂದ್ಯ ಗೆದ್ದೇ ಗೆಲ್ತೀವಿ ಅಂತ ಕೂಡ ಎನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಏನಂತೀರಿ ಸ್ನೇಹಿತರೆ, ಇವಾಗ ನಮ್ಮ RCB ಕತೆ ಕ್ವಾಲಿಫೈ ಆಗ್ತಾರೆ ಅಥವಾ ಆಗಲ್ಲ ಎಂಬ ಕೂಡ ಕಮೆಂಟ್ ಮಾಡ್ರಿ. ಇವತ್ತಿನ ಪಂದ್ಯ ಇಂಪಾರ್ಟೆಂಟ್ ಆಗಿದೆ, ಯಾರಾದರೂ ಗೆಲ್ಲಿ ಇವತ್ತು ಯಾರು ಗೆದ್ದವ್ರನ್ನ 14 ಪಾಯಿಂಟ್ಗಳಿಂದ ಮೂರನೇ ಸ್ಥಾನಕ್ಕೆ ಹೋಗಿ ಹೋಗ್ತಾರೆ. ಹಾಗಾಗಿ ಏನಂತೀರಿ ಸ್ನೇಹಿತರೆ, ಇವತ್ತು ಯಾರು ಗೆಲ್ಲಬೇಕು ಎಂಬುದು ಕೂಡ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಇವತ್ತು ಯಾರಿಗೆ ಎಂಬುದು ಕೂಡ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ.